ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಬೆಳಗ್ಗೆ 5:30ಗೆ ಸ್ಟಾರ್ಟು ಫ್ರೆಂಡ್ಸ್. ನಂದೆಲ್ಲ ಕೆಲಸ ಮುಗೀತು, ಕೆಲಸ ಮುಗಿದಿದೆ ಮತ್ತು ಸ್ನಾನ ಆಗಿದೆ, ದೇವ್ರ ಪೂಜೆ ಕೂಡ ಮುಗಿದಿದೆ ನಂದು. ಮನೆಯಲ್ಲಿ ಈಶ್ವರನ ಲಿಂಗು ಇತ್ತು ಮತ್ತು ಈಶ್ವರನ ಮೂರ್ತಿ ಇತ್ತು. ಅದಕ್ಕೆ ಪಂಚಾಮೃತ ಅಭಿಷೇಕ ಮಾಡಬೇಕು ಅಂತ ಪಂಚಾಮೃತ ಅಭಿಷೇಕ ಮಾಡ್ತಾ ಇರೋದು ಫ್ರೆಂಡ್ಸ್. ಈಶ್ವರನಿಗೆ ಪಂಚಾಮೃತ ಅಭಿಷೇಕ ಅಂದರೆ ತುಂಬ ಪಂಚಪ್ರಾಣ ಅಂತೆ. ಹಾಗಾಗಿ ಈಶ್ವರನಿಗೆ ವರ್ಷಕ್ಕೊಂದ್ಸಲ ಆದರೂ ಪಂಚಾಮೃತ ಅಭಿಷೇಕ ಮನೆಯಲ್ಲಿಯೇ ಮಾಡಬೇಕಂತೆ. ನಾವಂತೂ ವರ್ಷಕ್ಕೆ 2 ಸಲ 3 ಸಲ ಮಾಡೇ ಮಾಡ್ತೀವಿ. ಶ್ರಾವಣದಲ್ಲಿ ಒಂದು ಸಲ, ಶಿವರಾತ್ರಿಲಿ ಒಂದು ಸಲ ಮಾಡೇ ಮಾಡ್ತೀವಿ. ಪಂಚಾಮೃತ ಅಭಿಷೇಕ ಅಂದರೆ ಶಿವನಿಗೆ ಪಂಚಪ್ರಾಣವಂತೆ. ನೀವು ಹೀಗೆ ಅಭಿಷೇಕ ಮಾಡ್ತೀರಾ? ನಿಮ್ಮ ಪೂಜೆ ಹೇಗೆ, ನಿಮ್ಮ ಆಚಾರ ವಿಚಾರ ಹೇಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನಾವು ನೋಡಿ ಇವಾಗ ಪಂಚಾಮೃತ ಅಭಿಷೇಕ ಮನೆಯಲ್ಲಿಯೇ ದೇವರ ಮೂರ್ತಿ ಇತ್ತು ಮತ್ತು ಈಶ್ವರನ ಲಿಂಗು ಇತ್ತು, ಅದಕ್ಕೆ ಪಂಚಾಮೃತ ಅಭಿಷೇಕ ಮಾಡ್ತಾಯಿದ್ದೀನಿ ಬೆಳಗ್ಗೆನೆ. ಬೇಗ ಮುಗಿಸೋಣ ಅಂತ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಮುಗಿಸ್ತಾ ಇದ್ದೀನಿ. ಇವತ್ತು ನಂದು ಉಪವಾಸ, ನೀರು ಕುಡಿಯಲ್ಲ, ಟೀ ಕಾಫಿ ಹಣ್ಣು ಏನೂ ತೊಗೊಳಲ್ಲ, ಹಾಗೆ ಉಪವಾಸ ಮಾಡೋದು. ನೋಡಿ ಪಂಚಾಮೃತ ಅಭಿಷೇಕ ಯಾವ ರೀತಿ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಎಲ್ಲ ಒಂದೇ ಗ್ಲಾಸಲ್ಲಿ ಎಲ್ಲ ಮಿಕ್ಸ್ ಮಾಡಿ ಪಂಚಾಮೃತನ ಮಿಕ್ಸ್ ಮಾಡಿ ಮಾಡ್ತಾರೆ. ಬಟ್ ನಾನು ಹಾಗೆ ಮಾಡಲ್ಲ, ಸಪ್ರೇಟ್ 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 ಹಾಕ್ತೀನಿ ಫ್ರೆಂಡ್ಸ್. ನೀವು ಹೇಗೆ ಮಾಡ್ತೀರಾ, ನಿಮ್ಮ ಹಬ್ಬದ ಆಚರಣೆ ಹೇಗೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿ ಪಂಚಾಮೃತ ಅಭಿಷೇಕ ಮುಗೀತು. ಈಗ ಶಿವನಿಗೆ ಪ್ರಿಯವಾದ ವಿಭೂತಿನ ಹಚ್ಬಿಟ್ಟು ಹೂ ಏರಿಸಿ ಮುಕ್ತಾಯ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ನಮ್ಮ ಶಿವ ಹೇಗೆ ಹೊಳಿತಾ ಇದ್ದಾನೆ ಅಂತೇಳ್ಬಿಟ್ಟು ಖುಷಿ ಆಗ್ತಿದೆ. ಏನೋ ಒಂಥರ ಖುಷಿಯಪ್ಪ ದೇವ್ರ ಪೂಜೆ ಮಾಡೋಕ್ಕೆ, ದೇವಸ್ಥಾನಕ್ಕೆ ಹೋಗೋಕ್ಕೆ ಒಂಥರ ತುಂಬ ಖುಷಿ. ನೋಡಿ ಪಂಚಾಮೃತ ಅಭಿಷೇಕ ಮುಗೀತು. ಬೆಳಿಗ್ಗೆ ವ್ಲಾಗ್ ಇಲ್ಲಿಗೆ ಮುಕ್ತಾಯ ಮಾಡೋಣ ಫ್ರೆಂಡ್ಸ್. ಇದು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ, ಮತ್ತು ಸಂಜೆದೇ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ತಿರ ಅಂದರೆ 8th ಮೈಲಲ್ಲಿ ಹತ್ತಿರ ಇರೋ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದು ತುಂಬ ತುಂಬ ಜನ ಇತ್ತು. ಏನೋ ಒಂದು ದೊಡ್ಡ ಜಾತ್ರೆನೇ ಆಯ್ತೇನೋ ಅನ್ನೋಷ್ಟು ಜನ ಇತ್ತು. ಒಂದು 3 ಅವರ್ 4 ಅವರ್ ಅಂತೂ ನಿಂತಿದ್ದೀವಿ ಇದಕ್ಕೆ ಸಾಲಾಗಿ ದರ್ಶನಕ್ಕೆ. ಶಿವನ ದರ್ಶನ ಅಂತೂ ಆಯ್ತಪ್ಪ. ಮನೆಗೆ ಬಂದು ಇಷ್ಟೆಲ್ಲ ರೆಡಿ ಮಾಡಿದ್ದೀವಿ ನೋಡಿ ನೈವೇದ್ಯಕ್ಕೆ. ನಾವು ಶಿವನ ನೈವೇದ್ಯಕ್ಕೆ ಇಷ್ಟೆಲ್ಲ ಐಟಮ್ಸ್ ಮಾಡ್ತೀವಿ, ನೀವೇನು ಮಾಡ್ತೀರಾ ಐಟಮ್ಸ್ ಅಂತ ಹೇಳಿ. ನೋಡಿ ನಾನು ಹೇಳಿದ್ನಲ್ಲ, ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ರುದ್ರಾಭಿಷೇಕ ಮಾಡ್ತಾ ಇರೋದು ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್. ನೋಡಿ ಎಂಜಾಯ್ ಮಾಡಿ, ಖುಷಿ ಪಡಿ. ನೀವು ಹೇಗೆ ಹಬ್ಬ ಆಚರಣೆ ಮಾಡಿದ್ದೀರ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.